ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವೀಡಿಯೋನ ಮಾಡ್ತಾಯಿದ್ದೀನಿ. ಇವತ್ತು ಅಮಾವಾಸ್ಯೆ, ಬೇಗ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟು ಕೂತ್ಕೊಂಡು ಅರ್ಧ ಗಂಟೆಯಿಂದ ಕಾಯ್ತಾಯಿದ್ದೀನಿ. ಇನ್ನೂ ನಮ್ಮ ಮನೆಯವರು ಬಂದಿಲ್ಲ. ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಅಂತ ಫೋನ್ ಮಾಡಿದ್ದೆ, ಇನ್ನೂ ಬಂದಿಲ್ಲ, ಕಾಯ್ತಾಯಿದ್ದೀನಿ. ಯಾವಾಗಲೂ ಹೆಣ್ಮಕ್ಳು ಲೇಟು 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 ಅಂತ ಹೇಳ್ತಾರೆ, ಬಟ್ ಯಾವಾಗಲೂ ಹೆಣ್ಮಕ್ಳು ಲೇಟಲ್ಲ, ಗಂಡು ಮಕ್ಕಳೇ ಲೇಟು. ಏನೋ ಕೆಲಸ ಅವ್ರು ರೆಡಿಯಾಗಿ ಹೊರಡೋ ಅಷ್ಟೊತ್ತಿಗೆ ಏನೋ ಒಂದು ಕೆಲಸ ಮುಗಿಸ್ಕೊಬಿಡೋಣ ಅಂತ ಹೋಗಿರ್ತಾರೆ. ಬಟ್ ನಾವೆಲ್ಲ ಬೇಗ ಕೆಲಸ ಮುಗಿಸಿ ರೆಡಿಯಾಗಿ ಕೂತಿರ್ತೀವಿ. ಅದರಲ್ಲೂ ಈ ಕುತ್ಕೊಂಡು ಕಾಯೋದಂತೂ ಇದೆಯಲ್ಲ, ಅದು ಭಾರಿ ತಲೆನೋವಿನ ಕೆಲಸ. ಏನೂ ಇಲ್ಲ ಅಂದರೆ ಕುತ್ಕೊಂಡು ಏನಾದ್ರು ಕೆಲಸ ಗಿಲ್ಸ ಮಾಡ್ತಿರ್ಬೋದು, ಬಟ್ ಹೋಗೋಣ ಅಂತ ಹೇಳಿ ಬರಲ್ಲ, ಸುಮ್ಮನೆ ಕಾಯಿಸ್ತಿರ್ತಾರಲ್ಲ, ಅವಾಗ ಸಿಟ್ಟು ಬರುತ್ತೆ ಅಂದರೆ ಹೇಳೋಕ್ಕಾಗಲ್ಲ. ಏನು ಮಾಡೋದು, ಎಲ್ಲದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು, ಅದೇ ತಾನೇ ಹೆಣ್ಮಕ್ಳದ್ದು ಧರ್ಮ. ಇವಾಗ ಇನ್ನೊಂದು 5 ನಿಮಿಷ ಬಂದೆ ಅಂತಂದರು. ಇಲ್ಲೇ ನಾವು ಯಾವಾಗಲೂ ಹೋಗ್ತಾ ಇರ್ತೀವಿ. ಲಾಸ್ಟ್ ಟೈಮ್ ನಾನು ನಿಮಗೆ ವೀಡಿಯೋನ ಶೇರ್ ಮಾಡಿದ್ದೆ ಅನಿಸುತ್ತೆ. ಹಾಗಾಗಿ ಇವತ್ತು ಹೋಗಿ ಬರೋಣ, ರಜೆ ಬೇರೆ ಇದೆ ಎದುಗ್ ಸ್ಕೂಲು, ಹಾಗಾಗಿ ಒಳ್ಳೇದಲ್ವಾ, ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಕಾಯ್ತಾ ಇದ್ದೀನಿ. ಬನ್ನಿ, ಇವತ್ತಿನ ದಿನ ಹೇಗೆ ಹೋಗುತ್ತೆ ನೋಡೋಣ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ವಿಡಿಯೋನ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕೊನೆವರೆಗೂ ವಿಡಿಯೋನ ನೋಡಿ. ಬನ್ನಿ, ಇವತ್ತಿನ ದಿನ ಹೇಗೆ ಹೋಗುತ್ತೆ ಎಲ್ಲದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ವಲ್ಪ ಹೂವು ಎತ್ಕೊಳ್ತೀನಿ ದೇವಸ್ಥಾನಕ್ಕೆ. ಕಾಯಿ ಉದ್ಬತ್ತಿ ಎಲ್ಲ ತಗೊಂಡಿದ್ದೀನಿ, ಹಾಗೆ ಬಾಳೆಹಣ್ಣಲ್ಲೇ ತಗೊಳ್ತೀನಿ. ಹೂವು ಇದಾವಲ್ಲ ತಗೊಂಡೋಗೋಣ ಅಂತ. ರೆಡ್ ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ. ಇನ್ನೊಂದಿದೆ ರೆಡ್ ಕಲರ್ ಅಲ್ಲಿ, ಅದನ್ನು ಕಿತ್ಕೊಳ್ತೀನಿ. ಹಂಗೆ ಇವು ಸ್ವಲ್ಪ ಕುಯ್ಕೊಳ್ತೀನಿ. ಫೈನಲಿ ಹೂ ಕಿತ್ಕೊಂಡಾಯಿತು. ಇವಾಗ ಬಂದರು ನಮ್ಮ ಮನೆಯವರು, ಹೊರಟಿದ್ದಾರೆ. ಇದಕ್ಕೆ ಸ್ವಲ್ಪ ಬಾಳೆಹಣ್ಣು ಇಟ್ಕೊಂಡು ಹೋಗಬೇಕು.
ಆಯ್ತಾ?
ಕಾಣ್ತಾನೆ ಇರಲಿಲ್ಲ ಕಾಯಿ. ಮಾಡ್ತೀಯ.
ಹಾಂ, ನಿಂದು ಕೇಳಿಸ್ತೈತೆ ನೋಡಿ ಈಗ. Hello, hello. ಹಾಂ.
ಕರ್ಪೂರ ಆಚೆ ಕಡೆ ಹಚ್ಚವು. ಕಾಯಿ ಹೊಡ್ಕೊಡಕ್ ಮನೆ.
ಮಗ ಬಂದಲ್ವ ಅಮ್ಮ?
ಇಲ್ಲ.
ಹೋದ್ರೆ ಆಗ್ಬಿಡು.
ಹ್ಞೂ.
ತೀರ್ಥ ಕೈ ಕೊಡ್ತೀರಾ?
ಕೊಡ್ತೀನಿ. ಭಗವಂತ ಬಿಡು ಸಾಕು. ಇದು ಆಗಿಲ್ಲ ಕಣವ.
ನನಗೆ ಯಾರು ಅದಕ್ಕೆ ಅಡ್ಡೆ ಬಿಟ್ಟಿರೋ ಅವರು ಇದೆಲ್ಲ ಒಂದ್ಸರಿ ಗಿಡ ಅಲ್ಲಿ ಬಂದು ಮೇಲ್ಗಡೆಗೆ.
ದೇವಸ್ಥಾನದಲ್ಲೇ ಪ್ರಸಾದ ಎಲ್ಲ ಆಯಿತು, ಹಂಗೆ ಸುಮ್ಮನೆ ಕೂತಿದ್ವಿ.
ಯಾಕೋ ಕುತ್ಕೊಬೇಕು ಅಂತ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ದೇವಸ್ಥಾನದ ಹತ್ರನೇ ಕುತ್ಕೊಂಡೋಗೋಣ ಅಂತ ಕುತ್ಕೊಂಡಿದ್ದೀವಿ. ಸುಮ್ಮನೆ ಇಲ್ಲೇ ಇದ್ಬಿಡೋಣ ಅನ್ನಿಸ್ತೈತೆ. ನಮ್ಮೆದು ಮೊನ್ನೆಯಿಂದ ಜಾಮೂನ್ ಬೇಕು ಜಾಮೂನ್ ಬೇಕು ಅಂತ ತಲೆ ತಿಂತಿದ್ದ. TV ನೋಡ್ತಿದ್ದ, ಅದರಲ್ಲಿ ಇವತ್ತು ಊಟಕ್ಕೆ ಜಾಮೂನ್ ಇದೆ ಸ್ವೀಟು ಅಂತೆಲ್ಲ ಏನೋ ಹೇಳಿದ್ರಪ್ಪ. ಅದನ್ನು ಕೇಳಿಸ್ಕೊಂಡು ಬೇಡವಲ್ಲ ನನಗೆ ಈಗಲೇ ಬೇಕು ಜಾಮೂನ್, ಇವಾಗಲೇ ಬೇಕು ಅಂತ ನಿನ್ನೆಯಿಂದ ಹಠ ಮಾಡ್ತಿದ್ದ. ತಡಿಯೋ ಬೆಳಿಗ್ಗೆ ಮಾಡಿಕೊಡ್ತೀನಿ ಬೆಳಿಗ್ಗೆ ಮಾಡಿಕೊಡ್ತೀನಿ ಅಂತ ಅಂದೆ. ಆಮೇಲೆ ಹೋಗೋಣ ಬರೋನು ಒಂದು 10 ನಿಮಿಷ ಬಿಟ್ಟು ಜಾಮೂನ್ ರೆಡಿ ಆಯಿತಾ ಜಾಮೂನ್ ರೆಡಿ ಆಯಿತಾ ಅಂತ ಕೇಳ್ತಿದ್ದ. ಅದೇನು ಹೇಳಿದ ತಕ್ಷಣ ರೆಡಿ ಆಗೋಕ್ಕೇನಿದ ಅಂತ ಹೇಳ್ಬಿಟ್ಟು ಇವತ್ತು ಪಾಪ ಅವ್ನು ನಿನ್ನೆಯಿಂದ ಕೇಳ್ತಿದ್ದಾನಲ್ಲ ಅಂತ ಹಾಗೆ ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಹಾಗೆ ಒಂದೆರಡು ಪ್ಯಾಕೆಟ್ ತೊಗೊಂಬಂದೆ, ಹಾಗೆ ಮಾಡೋಣ ಅಂತ ಇಟ್ಟಿದ್ದೀನಿ. ಅದು ಪಾಕನ ಕಾಯಿಸಿದ್ದೆ, ಬಟ್ ಯಾಕೋ ಸಾಲ್ಟೇಜ್ ಆದಂಗೆ ಆಯಿತು. ಇನ್ನೊಂದು ಸ್ವಲ್ಪ ಕಾಯಿಸಾಕೋಣ ಅಂತ ಕಾಯಿಸ್ತಾ ಇದ್ದೀನಿ. ಒಬ್ಬೊಬ್ಬರು ಇದಕ್ಕೆ ಪುಡಿ ಮಾಡಾಕ್ತಾರೆ ಏಲಕ್ಕಿನ, ಆಮೇಲೆ ಕೇಸರಿ ಹಾಕ್ತಾರೆ ಚೆನ್ನಾಗಿ ಕಲರ್ ಬರಲಿ ಅಂತ. ನಾನೇನು ಹಾಕಲ್ಲ, ನನಗೆ ಏಲಕ್ಕಿ ಹಾಕೋದು ಇಷ್ಟ ಆಗಲ್ಲ. ಏನೋ ಫ್ಲೇವರಿಗೆ ಸ್ವಲ್ಪ ಅದು ಜಜ್ಜಾಕಲ್ಲ, ಹಾಗೇನೆ ಹಾಕ್ತೀನಿ, ಸುಲಿದಲ್ಲೇ ಹಾಗೆ ಹಾಕ್ಬಿಡ್ತೀನಿ, ಹಂಗೆ ಬಿಟ್ಕೊಳ್ಳಿ ಅಂತ ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ. ನಾನಿಲ್ಲಿ GRB ಮಿಕ್ಸ್ನ ಯೂಸ್ ಮಾಡ್ತಾಯಿದ್ದೀನಿ ಗುಲಾಬ್ ಜಾಮ್ದು. 2 ಪ್ಯಾಕೆಟ್ನ ತೊಗೊಂಬಂದಿದ್ದೆ. ಹಾಗೆ ಒಂದು ಟಿಪ್ಸ್ ಕೂಡ ಶೇರ್ ಮಾಡ್ತೀನಿ. ನಾವು ಯಾವುದೇ ಪ್ಯಾಕೆಟು, ಹಾಲಿನ ಪ್ಯಾಕೆಟು, ಮೊಸರು ಪ್ಯಾಕೆಟು ಅಥವಾ ರೇಷನ್ ಪ್ಯಾಕೆಟ್ಗಳು ನಾವೇನಾದರೂ ಓಪನ್ ಮಾಡಬೇಕಾದ್ರೆ ಹಿಂಗೆ ಓಪನ್ ಮಾಡಿ. ಯಾಕಂತಂದರೆ ನಾವೇನು ಓಪನ್ ಮಾಡ್ತೀವಿ ಅದ್ರದ್ದು ಅಲ್ಲೇ ಇಡಬೇಕು ಪಾಟ್ಸು, ಆಚೆ ತೆಗಿಬಾರ್ದು. ತೆಗೆದ್ರೆ ಎಲ್ಲೋ ಹಾಕ್ಬಿಡ್ತೀವಿ, ಅದು ನೀಟಾಗಿ ಡಸ್ಟ್ಬಿನ್ನಿಗೆ ಹೋಗಲ್ಲ, ಎಲ್ಲೋ ಮಣ್ಣೊಳಗಡೆ ಸೇರ್ಕೊಬಿಡುತ್ತೆ. ನಾವು ಆದಷ್ಟು ಈ ಥರ ಪ್ಯಾಕೆಟ್ಗಳೆಲ್ಲ ಏನಿದೆ ಅದನ್ನೊಂದು ಒಳಗಡೆ ನಾನು ಕಿಚನಲ್ಲಿ ಡಸ್ಟ್ಬಿನ್ ಇಟ್ಕೊಂಡಿದ್ದೀನಿ, ಅದರೊಳಗಡೆ ಹಾಕ್ಬಿಡ್ತೀನಿ. ಈ ಕವರ್ಸು ಯಾವುದೇ ಆಗಲಿ, ಬಿಸ್ಕೆಟ್ ಕವರು, ಚಿಪ್ಸ್ ಕವರ್, ನಾವೇನು ಕಿಚನಲ್ಲಿ ಯೂಸ್ ಮಾಡ್ತೀವಿ ಕವರ್ಗಳು, ಅದನ್ನೆಲ್ಲದನ್ನು ಒಂದು ಡಸ್ಟ್ಬಿನ್ನಿಗೆ ಹಾಕ್ಕೊಳ್ತೀನಿ. ಅದು ಎಲ್ಲ ಹಾಕ್ಕೊಂಡಾದ್ಮೇಲೆ ಒಂದಿನ ನೀರು ಕಾಯಿಸೋ ಒಲೆಗೆ ಹಾಕ್ಬೋದು, ಇಲ್ಲ ಹಾಗೇನೆ ಒಂದು ಬೆಂಕಿ ಹಾಕ್ಬೋದು, ಹಂಗೆ ಹಾಕ್ತೀವಿ. ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಬಿಸಾಕ್ಬಿಟ್ರೆ ಅಲ್ಲಿ ಇಲ್ಲಿ ಹೋಗಿ ಹೊಲದಲ್ಲಿ ತುಂಬ ಆಗೋಗ್ಬಿಡುತ್ತೆ. ಇಲ್ಲ ಡೈರೆಕ್ಟು ಕೆಲವ್ರು, ನಾನು ಎಷ್ಟೋ ಕೆಲವರು ನೋಡಿದ್ದೀನಿ ಹಳ್ಳಿಗಳಲ್ಲಿ, ಎಲ್ಲರೂ ಆಗಿರ್ಬೋದು, ನಮ್ಮ ಹಳ್ಳಿಗಳಲ್ಲಿ ನೋಡಿರೋ ಹಾಗೆ ತಿಪ್ಪೆಗಳ್ಗೆ ಹಾಕ್ಬಿಡ್ತಾರೆ. ಈಗೇನು ಅದನ್ನು ಈಗ ನೀರು ನಮ್ಮ ಕಡೆ ಹಳ್ಳಿಗಳಲ್ಲಿ ಅಂದಮೇಲೆ ನೀರು ಒಲೆ ಇದ್ದೇ ಇರುತ್ತೆ. ಕವರ್ಗಳನ್ನೆಲ್ಲ ನೀಟಾಗಿ ಸ್ಟೋರ್ ಮಾಡಿಕೊಂಡು ನೀರು ಒಲೆಗೆ ಹಾಕಿದ್ರೆ ಮುಗ್ದೇ ಹೋಯಿತು, ಬೆಂದೋಗ್ಬಿಡುತ್ತೆ. ಹಾಗೆ ನೀರು ಸಹ ಕಾಯ್ತವೆ. ಅದು ಬಿಟ್ಬಿಟ್ಟು ಒಳಗಡೆ ಕಸ ಹಾಕ್ಬಿಡೋದು. ನಾವೇನು ಕವರ್ನ ಓಪನ್ ಮಾಡ್ತೀವಿ ಹಾಗೆ ಕಿಚನಲ್ಲಿ ಹಾಕ್ಬಿಡೋದು, ಅದನ್ನೆಲ್ಲ ಕಸ ಹೊಡೆದ್ಬಿಟ್ಟು ಆಚೆಗೆ ಎಸ್ದ್ಬಿಡೋದು. ಅದು ಅಲ್ಲಿ ಇಲ್ಲಿ ಎಲ್ಲ ಸೇರಿಕೊಂಡು ಸುಮ್ಮನೆ ಗಲೀಜು ಗಲೀಜಾಗಿ ಕಾಣುತ್ತೆ. ಹಾಗೆಯೇ ನಮಗೂ ಕೂಡ ಒಳ್ಳೆಯದಲ್ಲ ಅದು ಪ್ಲಾಸ್ಟಿಕ್ಕು ಜಾಸ್ತಿ. ಹಾಗೆ ನಾನಿಲ್ಲಿ ಈ ಜಾಮೂನ್ ಪೌಡರ್ಗೆ ನಾನಿಲ್ಲಿ ಹಾಲು ಏನೂ ಹಾಕ್ತಿಲ್ಲ, ನಾನು ಮಿಲ್ಕ್ ಪೌಡರ್ನ ಯೂಸ್ ಮಾಡಿಕೊಂಡು ಮಾಡ್ತಾಯಿರೋದು. ನನಗೆ ಯಾರೋ ಒಬ್ಬರು ಹೇಳಿದ್ರು, ನಮ್ಮ ಸಿಸ್ಟರು, ಮಿಲ್ಕ್ ಪೌಡರ್ನ ಹಾಕಿ ಜಾಮೂನ್ ಮಾಡು ತುಂಬ ಚೆನ್ನಾಗಿ ಬರುತ್ತೆ ಅಂತ. ಸೊ ನಾನು ಪೌಡರ್ ಇತ್ತಲ್ಲ ಅದನ್ನು ಕೂಡ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹೇಗೆ ಬರುತ್ತೆ ಅಂತ ನೋಡ್ಬೋದು. ಕಲಸಿದಾಗ ಮಾತ್ರ ಸಖತ್ ಸಾಫ್ಟ್ ಅಂತ ಅನ್ನಿಸ್ತು. ಹಾಗೆ ನಿಮಗೆ ಬೇಕು ತೆಳ್ಳಗಾಯಿತು ಅಂತಂದರೆ ಇನ್ನೊಂದು ಸ್ವಲ್ಪ ಮಿಲ್ಕ್ ಪೌಡರ್ನ ಹಾಕಿ ಕಲಸಿಟ್ಕೊಂಡು ಸರಿ ಮಾಡಿಕೊಂಡ್ರೆ ಆಯಿತು. ನಾನಿಲ್ಲಿ ಈ ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಹೇಗೆ ಬಂತು ಅಂತ ಕೊನೆಯಲ್ಲಿ ಹೇಳ್ತೀನಿ, ಮಿಲ್ಕ್ ಪೌಡರ್ ಹಾಕೋದ್ರಿಂದ ಹೇಗೆ ಬರುತ್ತೆ ಅಂತ. ನಾನು ಇವತ್ತೇ ಫಸ್ಟು ಮಾಡ್ತಾ ಇರೋದು, ಬಟ್ ನನಗೆ ಅದು ಹಿಟ್ಟಿನ ಹದ ಎಲ್ಲ ಚೆನ್ನಾಗಿ ಬಂತು ಅಂತ ಅನ್ನಿಸ್ತು, ಏನು ಡಿಫ್ರೆನ್ಸ್ ಅಂತ ಅನ್ನಿಸ್ಲಿಲ್ಲ. ಇಲ್ಲಿ ನಾನು 2 ಪ್ಯಾಕೆಟು ಜಾಮೂನ್ ಮಿಕ್ಸ್ಗೆ ಒಂದು 5 ಸ್ಪೂನು ಮಿಲ್ಕ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಅಷ್ಟೇ ಹಾಕ್ಕೊಂಡಿರೋದು. ಮೆಜರ್ಮೆಂಟ್ನ ನಾನು ಹೇಳಲಿಲ್ಲ, ಆಮೇಲೆ ಎಷ್ಟು ಅಂತ ಅಂತ ಅಂದ್ಕೊಂಡ್ರೆ ಅದಕ್ಕೆ ನಾನು ಇಲ್ಲಿ ಹೇಳ್ತಾ ಇರೋದು. ಒಂದು 5 ಸ್ಪೂನ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ. ನಿಮಗೆ ಬೇಕು ಅಂತಂದರೆ ಜಾಸ್ತಿನೂ ಕೂಡ ಹಾಕ್ಕೊಬೋದು, ನನಗೆ ಸಾಕು ಅಂತ ಅನ್ನಿಸ್ತು. ಹಾಗಾಗಿ ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ವ, ಹಾಗಾಗಿ ಮಿಲ್ಕ್ ಪೌಡರ್ ಹಾಕೋದ್ರಿಂದ ಏನೂ ತೊಂದರೆ ಆಗೋಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಜಾಮೂನಂತೂ. ನೋಡೋದಕ್ಕೂ ಅಷ್ಟೇ ಫುಲ್ಲು ಕಲರ್ಫುಲ್ಲಾಗಿ ಚೆನ್ನಾಗಿ ಬಂದಿತ್ತು ಜಾಮೂನು. ಹಾಗೇನೆ ನಾವೇನು ಜ್ಯೂಸ್ ಮಾಡ್ಕೊಂಡಿರ್ತೀವಲ್ಲ ಶುಗರ್ ಜ್ಯೂಸು, ಅದು ತಣ್ಣಗಾದಮೇಲೆ ಯಾವತ್ತೂ ನಾವು ಜಾಮೂನ್ನ ಹಾಕಬೇಕು. ಬಿಸಿದ್ರಲ್ಲೇ ಹಾಕಿದ್ರೆ ಕಲಿಸ್ಕೊಂಡು ಹೋದಂಗೆ ಆಗುತ್ತೆ. ಹಾಗಾಗಿ ನಮ್ಮ ಮೆದು ಅಂತೂ ಕರೆದಿಟ್ಟಿದ್ದು ಡ್ರೈ ಜಾಮೂನ್ನೇ ಒಂದೆರಡು ತಿಂದಿದ್ದಾನೆ, ಅಷ್ಟು ಅವನಿಗೆ ತಲೇಲಿ ಇಟ್ಕೊಂಬಿಟ್ಟಿದ್ದ ಜಾಮೂನು ಜಾಮೂನು ಅನ್ನೋದನ್ನು. ಹಾಗಾಗಿ ಇಲ್ಲಿ ಮಾಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ಲರಿಗೂ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಒಳ್ಳೆಯದಾಗಲಿ.